ನಮಸ್ಕಾರ, NCIB ಟೈಮ್ಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಸ್ನೇಹಿತರೆ, ತಮಗೊತ್ತು, ಪ್ರತಿ ವಾರವೂ ಕೂಡ ನಾವೊಬ್ಬರು ವಿಶೇಷವಾದಂಥ ಅತಿಥಿಗಳ ಜೊತೆ ತಮ್ಮ ಮುಂದೆ ಬರ್ತಾ ಇರ್ತೀವಿ. ಅದೇ ರೀತಿಯಾಗಿ ಈ ವಾರವೂ ಕೂಡ ಬಹಳ ವಿಶೇಷವಾಗಿರುವಂಥ ಅತಿಥಿಯೊಬ್ಬರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಮೂಲತಃ ಕಲಾವಿದರು, ಸಂಗೀತ ನಿರ್ದೇಶಕರು, ಜೊತೆಗೆ ಗಾಯಕರು ಕೂಡ ಹೌದು. ಈಗಾಗಲೇ ನಿಮ್ಮೆಲ್ಲರಿಗೂ ಪರಿಚಯ ಆಗಿರುವಂತಹ ಸುಪ್ರೀತ್ ಗಾಂಧಾರ ಅವರನ್ನ ನಾವು ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಆತ್ಮೀಯವಾದ ಸ್ವಾಗತ ಸರ್.
Thank you.
Okay sir, ಈಗ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಹಲವಾರು ಏಳು ಬೀಳುಗಳನ್ನ ಕಂಡಿರ್ತಾರೆ, ಕಷ್ಟಗಳನ್ನ ನೋಡಿರ್ತಾರೆ, ನೋವುಗಳನ್ನ ನೋಡಿರ್ತಾರೆ, ಗೆಲುವನ್ನ ನೋಡಿರ್ತಾರೆ. ಸೊ ಇದೆಲ್ಲದರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನಿಮ್ ಬಗ್ಗೆ ಗೊತ್ತಿಲ್ಲದೆ ಇರುವಂತಹ ವೀಕ್ಷಕರಿಗೆ ನೀವು ಪರಿಚಯವನ್ನ ಮಾಡ್ಕೊಳ್ಳೋದಾದ್ರೆ ತಮ್ಮ ಒಂದು ಹಿನ್ನೆಲೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ತಮ್ಮ ಒಂದು ಬಾಲ್ಯ ಹೇಗಿತ್ತು ಅಂತ?
ಸರ್, ಆಕ್ಚುಲಿ ಸುಪ್ರೀತ್ ಗಾಂಧಾರ ಅಂತ ನನ್ನ ಹೆಸರು. ಕೆಲವ್ರಿಗೆ ಗೊತ್ತು, ಇನ್ನು ಕೆಲವ್ರಿಗೆ ಗೊತ್ತಿಲ್ಲ. ಬಾಲ್ಯದ ಬಗ್ಗೆ ಹೇಳಬೇಕು ಅಂತಂದ್ರೆ ಪಕ್ಕಾ ಲೋಕಲ್ ಹುಡುಗ ನಾನು. ಪಕ್ಕಾ ಲೋಕಲ್ಲು. ಈಗ ಸ್ವಲ್ಪ ಚೇಂಜ್ ಆಗಿದ್ದೀನಿ. ಈಗ ಸ್ವಲ್ಪ ಜನಗಳೆಲ್ಲ ನೋಡಿ ಹೇಗಿರ್ಬೇಕು, ಹೇಗ್ ಮಾತಾಡ್ಬೇಕು ಅನ್ನೋದೆಲ್ಲ ಈಗ ಕಲ್ತಿರೋದು ನಾನು. ಬಾಲ್ಯದಲ್ಲಿ ಪಕ್ಕಾ ಲೋಕಲ್ ಹುಡುಗ. ಗೋಲಿ, ಬುಗುರಿ, ಈ ಗಾಳಿಪಟ ಸೀಸನ್ ಅಂತ ಬರೋದು ನಮ್ಗೆ. ಆ ಗಾಳಿಪಟ ಆರಿಸ್ತಿದ್ದೆ, ಕ್ರಿಕೆಟ್ ಆಡ್ತಿದ್ವಿ, ಎಲ್ಲ ಆಡ್ಕೊಂಡ್ ಮಣ್ಣಲ್ಲಿ ಆಟ ಆಡ್ಕೊಂಡು ಉರುಳಾಡ್ಕೊಂಡು ಬೆಳೆದಂತ ಹುಡುಗ ನಾನು. ಪಕ್ಕಾ ಲೋಕಲ್ಲು. ಬಾಲ್ಯದಲ್ಲಿ ಹೆಂಗಿದ್ದೆ ಅಂದ್ರೆ, ಈಗ ನಾನು ಹೆಂಗ್ ಮಾತಾಡ್ತಿದ್ದೀನೋ ಅದ್ರ ಆಪೋಸಿಟ್ ನಾನು ಬಾಲ್ಯದಲ್ಲಿ. ಈಗ ಇಷ್ಟು ಸಾಫ್ಟ್ ಆಗಿ ನಾನು ಇಲ್ವೇ ಇಲ್ಲ. ನಾನು ಇದ್ದಿದ್ದೇ ಬೇರೆ ತರ. ನಮ್ಮ ಫ್ಯಾಮಿಲಿ ಆಗ್ಲಿ, ನಮ್ಮ ಅಪ್ಪ ನಮ್ಮಮ್ಮ ನಮ್ಮನ್ನೆಲ್ಲ ಕಷ್ಟಪಟ್ಟು ಸಾಕಿದ್ದಾರೆ. ನಾವ್ ಇವಾಗ್ಲೂ ಇರೋದು, ನಮ್ಮ ತಾಯಿ ತಂದೆ ಇರೋದು ಈಗ್ಲೂ ಹೆಂಚಿನ ಮನೇಲೇನೆ. ಬೆಂಗಳೂರಲ್ಲಿ ನೀವು ಹುಡುಕಿದ್ರು ಆ ತರ ಮನೆಗಳು ಸಿಗಲ್ಲ ನಿಮ್ಗೆ. ಬೆಂಗಳೂರಲ್ಲಿ ನೀವು ಹುಡುಕಿದ್ರು ಸಿಗಲ್ಲ. 150 ವರ್ಷದ ಮನೆ. ಸೊ ಅಲ್ಲೇ ನಮ್ಮ ತಂದೆ ತಾಯಿ ಇದ್ದಾರೆ. ಇವತ್ತಿಗೂ ನಾವ್ ಅಲ್ಲೇ ಊಟ ಮಾಡ್ತೀವಿ, ಅಲ್ಲೇ ತಿಂತೀವಿ. ಬಟ್ ನಾವು ಈಗ ಸಪ್ರೇಟ್ ಇರ್ಬೋದು, ಪಕ್ಕ ಪಕ್ಕದಲ್ಲೇ ಇದೀವಿ. ಬಟ್ ಅಂತ ಮನೆ ನಾನು ಹುಟ್ಟಿದ್ ಬೆಳೆದಿದ್ ಮನೆ ಅದು. ಈಗ್ಲೂ ಅಲ್ಲಿ ಹೋದಾಗ ನಾನು ಮಲ್ಕೊಂಡಿರೋ ಜಾಗ ಎಲ್ಲ ನೆನಪಾಗುತ್ತೆ. ನಮ್ಮ ಅಮ್ಮನ್ಗೆ ಹೇಳ್ತಿರ್ತೀನಿ ಯಾವಾಗ್ಲೂ, ಅಮ್ಮ ಇದು ನಾನು ಮಲ್ಕೊಳ್ಳೋ ಜಾಗ ಅಂತ ಈಗ್ಲೂ ತೋರಿಸ್ತೀನಿ. ಅಂದ್ರೆ ಓಡಾಡೋ ಜಾಗ ಸರ್ ಅದು, ಆಕ್ಚುಲಿ ಓಡಾಡೋ ಜಾಗ. ಮನೆ ಚಿಕ್ಕದಲ್ಲ ಅದು, ಓಡಾಡೋ ಜಾಗ. ನಮ್ಮ ತಂದೆಯವರು ಬೆಳಗ್ಗೆ 5 ಗಂಟೆಗೆ ಎದ್ದು ನೀರ್ ಹಿಡಿಯೋರು. ಅಲ್ಲಿ ನಾನೇ ಮಲಗಿರ್ತಿದ್ದೆ ನಡು ನಡು ಜಾಗದಲ್ಲಿ. ಸೊ ಆ ತರ ಬಾಲ್ಯಗಳೆಲ್ಲ ಬಹಳ ನೆನಪಿದೆ ಸರ್ ನನಗೆ. ಫ್ರೆಂಡ್ ಸರ್ಕಲ್ ಆಗ್ಲಿ, ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಫ್ರೆಂಡ್ಸ್ಗಳು, ಈ ಗೋಲಿ ಆಡೋದು, ಬುಗ್ರಿ ಆಡೋದು, ಆಮೇಲೆ ಹೋಗಿ ಮಾವಿನಕಾಯಿ ಕಿತ್ತಿದ್ವಿ, ಮಾವಿನ ತೋಪ್ ಇರ್ತೀವಿ ನಮ್ಮ ಮನೆ ಹತ್ರ. ಈಗ ಬೆಂಗಳೂರು ದೊಡ್ಡದಾಗ್ಬಿಟ್ಟಿದೆ, ಬಿಲ್ಡಿಂಗ್, ಬರೀ ಬಿಲ್ಡಿಂಗ್ಗಳಿದೆ. ಆಗೆಲ್ಲ ತೋಪುಗಳಿತ್ತು.
ಯಾವ ಯಾವ ಏರಿಯಾದಲ್ಲಿ ಸರ್ ತಾವಿದ್ದಿದ್ದು?
ಸರ್, ನಾನು JP ನಗರ, ಪುಟ್ಟೇನಹಳ್ಳಿ ಅಂತ ನಮ್ಮ ಊರು. ಪುಟ್ಟೇನಹಳ್ಳಿ. ಆವಾಗ ಈ ಬ್ರಿಗೇಡ್ ಮಿಲೇನಿಯಂ ಏನ್ ನೋಡ್ತಿದ್ದೀರಾ ನೀವಾಗ, ಅದು ಮಾವಿನ ತೋಪು.
ಅಲ್ಲಿ ನಾವು ಹೋಗಿ ಮಾವಿನ ಹಣ್ಣು ಕಿತ್ತಾ ಇದ್ವಿ, ಓಡಿಸ್ಕೊಂಡ್ ಬರೋರು ನಮ್ಮನ್ನ ತೋಟದವ್ರು.
ಹ್ಮ್ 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 ಒಟ್ನಲ್ಲಿ ಬಾಲ್ಯದಲ್ಲಿ ತುಂಬಾ ಎಂಜಾಯ್ ಮಾಡಿದೀರಾ?
ಅದೆಲ್ಲ ಒಳ್ಳೆ ನೆನಪುಗಳು ಸರ್. ಸಖತ್ ಎಂಜಾಯ್ ಮಾಡಿದೀನಿ. ಈಗ ನೆನ್ಪ್ ಮಾಡ್ಕೊಂಡ್ರೆ ಥು, ಹಂಗೆ ಇರ್ಬೇಕಾಗಿತ್ತಲ್ಲ ನಾನು ಅಂತ ನನಗೆ ಒಂಚೂರು.
ಓಕೆ, ಒಟ್ಟಾರೆಯಾಗಿ ಬಾಲ್ಯದ ಜೀವನನ ತುಂಬಾನೇ ಎಂಜಾಯ್ ಮಾಡಿದೀರಾ ಅಂತ.
ಹೌದು ಸರ್, ಬಹಳ ಎಂಜಾಯ್ ಮಾಡಿದೀನಿ. ಅದು ನಾನು ಈಗ ನೆನ್ಸ್ಕೊಂಡ್ರೆ ಅದನ್ನ ಹಂಗೆ ಇರ್ಬೇಕಿತ್ತೇನೋ, ಚಿಕ್ಕ ಹುಡುಗನಾಗೆ ಇದ್ಬಿಟ್ಟಿದ್ರೆ ಆರಾಮ ಮಣ್ಣಲ್ಲಿ ಆಟ ಆಡ್ಕೊಂಡಿರ್ಬೋದಿತ್ತೇನೋ ಅನ್ಸ್ಬಿಡುತ್ತೆ. ಕೆಲವು ಟೈಮಲ್ಲಿ ಯೋಚನೆ ಮಾಡ್ತೀನಿ ಕುತ್ಕೊಂಡು ನಾನು, ಚಿಕ್ಕ ಹುಡುಗನಾಗಿ ಇದ್ಬಿಟ್ಟಿದ್ರೆ ಈ ಟೆನ್ಷನ್ಗಳು, ಈ ಫ್ಯಾಮಿಲಿ ಇವೆಲ್ಲ ಬರ್ತಿರ್ಲಿಲ್ಲ. ದುಡ್ಡು ಈಗ ಏನಿರೋ ದುಡ್ಡು ಮೇಲೆ ನಿಂತಿದೆ ಸರ್.
ಹೌದು ಹೌದು.
ಸೊ ಆವಾಗ ನನ್ ಜೋಬಲ್ಲಿ ಒಂದು 1 ರೂಪಾಯಿ 2 ರೂಪಾಯಿ ನನ್ನ ಡ್ರಾಯರ್ ಅಲ್ಲಿ ಈಗ್ಲೂ ಇಟ್ಟಿದ್ದೀನಿ. 4 ಆಣಿ, 10 ಪೈಸಾ, 20 ಪೈಸಾ ಈಗ್ಲೂ ಇಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ವ್ಯಾಲ್ಯೂ ಗೊತ್ತಾಗ್ಬೇಕು ಸರ್ ಎಲ್ರಿಗೂ. ಯಾಕಂದ್ರೆ ಇವತ್ತೊಂದ್ ಲಕ್ಷ ಜೋಬಲ್ಲಿ ಇದ್ರು ಯಾರಿಗೂ ವ್ಯಾಲ್ಯೂ ಗೊತ್ತಾಗಲ್ಲ.
ಕರೆಕ್ಟ್, ಹೌದು.
ಆ ಟೈಮಲ್ಲಿ ನಮ್ಗೊಂದ್ 50 ಪೈಸಾನೋ 20 ಪೈಸಾನೋ 1 ರೂಪಾಯಿ, ಆ ಜೀವನನೇ ಬೇರೆ ಸರ್.
ಅಲ್ಲ, ಅವಾಗ ಏನಾದ್ರು ತಮಗ್ ಥಾಟ್ಸ್ ಇತ್ತ, ನಾನು ಈ ಫೀಲ್ಡ್ ಅಲ್ಲಿ ಹಿಂಗ್ ಬರ್ತೀನಿ, ಏನಾದ್ರು ಮಾಡ್ಬೋದು ಅನ್ನೋದು?
ಗೊತ್ತೇ ಇಲ್ಲ ಅವಾಗ. ನನ್ ಬಹಳ ತೀಟೆ. ನಮ್ ತಾಯಿ ಈಗ್ಲೂ ಹೇಳ್ತಾರಲ್ಲ, ಬಹಳ ತೀಟೆ ನೀನು ಚಿಕ್ಕ ವಯಸ್ಸಲ್ಲಿ ಅಂತ. ಅದು ಹೋಗ್ತಾ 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 ಅದೇನೋ ಗೊತ್ತಿಲ್ಲ, ದೇವ್ರು ಇಲ್ಲಿ ಕರ್ಕೊಂಡ್ ಬಿಟ್ಟಿದ್ದಾರೆ ನನ್ನನ್ನ.
ಈಗ ಬಾಲ್ಯದಲ್ಲಿ ಎಲ್ರಿಗೂ ಒಂದ್ ಕನ್ಸಿರುತ್ತೆ ಸರ್, ನಾನು ಹಿಂಗೆ ಆಗ್ಬೇಕು, ನಾನು ಈ ತರನೇ ಬೆಳಿಬೇಕು ಅಂತ. ಸೊ ತಮ್ಗೇನಾದ್ರು ಆಸೆ ಇತ್ತ ಅವಾಗ?
ಆ ಚಿಕ್ಕ ವಯಸ್ಸಲ್ಲಿ ನಮ್ಮ ಏರಿಯಾದಲ್ಲಿ ಗಣೇಶ ಕೂರ್ಸೋರು ಸರ್.
ಓಕೆ.
ಮೇರದಲ್ಲಿ.
ಹ್ಮ್ ಹ್ಮ್
ಆ ಗಣೇಶ್ ಈ ಟಮಟೆ ಸೌಂಡ್ಗೆ ನಾನು ನಿಲ್ತಾನೆ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿ ಹೇಳ್ತಾನೆ ಇರ್ಲಿಲ್ಲ. ನಮ್ಮಮ್ಮ ಟಮಟೆ ಮನೆ ಮುಂದೆ ಗಣೇಶ ಟಮಟೆ ಹೊಡ್ಕೊ ಬಂದ್ರೆ ಸಾಕು, ಓಡ್ಬಿಡ್ತಿದ್ದೆ.
ಓಕೆ.
ಗಣೇಶ ಬಿಡೋವರೆಗೂ ನಾನ್ ಮನೆಗೆ ಬರ್ತಿರ್ಲಿಲ್ಲ. ನಮ್ಮಮ್ಮ ಹೊಡೆದು ಹೊಡೆದು ನನ್ನ ಬಾ ಬಾ ವಾಪಸ್ ಅನ್ನೋರು. ನಾನ್ ಬಿಡ್ತಾನೆ ಇರ್ಲಿಲ್ಲ. ಆ ಟಮಟೆ ಸೌಂಡ್ ನನ್ ಕೈಲಿ ನಿಲ್ಲಕ್ ಆಗ್ತಾ ಇರ್ಲಿಲ್ಲ. ಹೋಗ್ ಕುಣಿಬೇಕು, ನಾನ್ ಡ್ಯಾನ್ಸ್ ಮಾಡ್ಬೇಕು, ಈ ಲೆವೆಲ್ ನಾನು ಅವಾಗ. ಸರಿ, ಆ ಟೈಮಲ್ಲಿ ಗಣೇಶ ಎಲ್ಲ ಕೂರ್ಸೋರಲ್ವಾ, ಆರ್ಕೆಸ್ಟ್ರಾ ಮಾಡೋರು. ಆರ್ಕೆಸ್ಟ್ರಾ ಮಾಡೋರು ಡೈಲಾಗ್ಗಳು ಹೇಳ್ತಾ ಇದ್ದೆ. ಈ ರಕ್ತ ಕಣ್ಣೀರ್ದು, ಉಪೇಂದ್ರದ್ ಬರೋದು, I like it Kantha, I like it, mixture of beauty, ಈ ತರ ಡೈಲಾಗ್ಗಳೆಲ್ಲ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್ ಓಕೆ.
ಸೊ ಆ ಡೈಲಾಗ್ ಹೇಳುವಾಗ ಏನ್ ಮಾಡೋರು, ಅವಾಗ ಬೋಟಿ ಬರೋದು ಸರ್, ಚಿಕ್ಕ ಚಿಕ್ಕ ಬೋಟಿ.
ಹ್ಮ್ ಹ್ಮ್ ಹ್ಮ್
ಆ ಬೋಟಿ ಹಾರ ಮಾಡ್ಬಿಟ್ಟು ಹಾಕೋರು ನನಗೆ.
ಆ ಬೆರಳಿಗೆಲ್ಲ ಹಾಕೊಂತ ಇದ್ವಲ್ಲ, ಆ ತರ ಬೋಟಿ.
ಆ ಬೋಟಿ ಹಿಂಗ್ ತಿಂತಾ ಇದ್ವಲ್ಲ, ಅದನ್ನ ದಾರದಲ್ಲಿ ಫುಲ್ ಹಾರ ಮಾಡ್ಬಿಟ್ಟು, ಏ ಯಾರೋ ಹುಡುಗ ಸೂಪರ್ ಆಗಿ ಹಾಡ ಇದು ಡೈಲಾಗ್ ಹೇಳ್ತಾ ಇದ್ದೀನಿ ನಾನು, ಬೋಟಿ ಹಾರ ಹಾಕೋರು.
ಹೌದು ಹೌದು.
ನನಗೆ ಅವಾಗ ಬೋಟಿ ಅಂದ್ರೆ ಬಹಳ ಇಷ್ಟ.
ಓಕೆ.
ಬೋಟಿ ಹಿಂಗ್ ತಿನ್ಬೇಕು ನಾನು, ಬಹಳ ಇಷ್ಟ ನನಗೆ ಅವಾಗ. ಆಮೇಲೆ ಸ್ವಲ್ಪ ದಿನಗಳಾದ್ಮೇಲೆ ಈ ಆರ್ಕೆಸ್ಟ್ರಾ ಎಲ್ಲ ನೋಡ್ತಿದ್ನಲ್ಲ ಹಾಡಾಡೋದು, ಸರಿ ನಾನು ಯಾಕೆ ಈ ಸ್ಟೇಜ್ ಮೇಲೆ ನಿಂತ್ಕೊಂಡು ಒಂದ್ ಚಪ್ಪಾಳೆ ತಗೋಬಾರ್ದು, ವಿಷಲ್ ತಗೋಬಾರ್ದು ಅನ್ನೋ ನನ್ಗೊಂದ್ ಕನ್ಸು ಶುರು ಆಯ್ತು ಅವಾಗಿಂದ.
ಹ್ಮ್ ಹ್ಮ್
ಅಲ್ಲಿಂದ ಶುರು ಆದ್ಮೇಲೆ ಏನಾದ್ರೂ ಮಾಡಿ ಹಠ ಮಾಡಿ ಏನೋ ಮಾಡ್ಬೇಕು ಜೀವನದಲ್ಲಿ. ಓದು ಬರಹ ನನಗಿಲ್ಲ ಸರ್, ಓಪನ್ ಆಗಿ ಹೇಳ್ಬಿಡ್ತೀನಿ ನಾನು.
ಹ್ಮ್
ಈಗ ಕಲ್ತಿದ್ದೀನಿ, ಜೀವನಕ್ಕೆ ಏನ್ ಬೇಕು ನನಗೆ ಗೊತ್ತು. ಬಟ್ ಆವಾಗಿನ ಟೈಮಲ್ಲಿ ಓದು ಬರಹ ಬಹಳ dull student, last bench student ನಾನು.
ಓಕೆ.
ಸ್ಕೂಲಲ್ಲಿ ಎಷ್ಟು ಒದೆಗಳು ತಿಂದಿದ್ದೀನೋ ಲೆಕ್ಕನೇ ಇಲ್ಲ ನಾನು.
ಲಾಸ್ಟ್ ಬೆಂಚ್ ಅಲ್ಲಿ ಕೂರೋರೆ ನೆಕ್ಸ್ಟ್ ಬೇರೆಯವ್ರನ್ನ ಆಳೋ ತರ ಆಗೋದು. ಹಂಗೆ.
ಗೊತ್ತಿಲ್ಲ ಸರ್, ದೇವ್ರು ಹೆಂಗ್ ಕರ್ಕೊಂಡು ಹೋಗ್ತಾ ಹಂಗೆ ನಮ್ ಜೀವನ.
ಓಕೆ.
ಸೊ ಹೆಂಗ್ ಹೋಗುತ್ತೋ ಹಂಗ ಹೋಗ್ತಾ ಇದೀನಿ ಸರ್ ಇವಾಗ.
ಹ್ಮ್ ಹ್ಮ್ ಹ್ಮ್
ಬಾಲ್ಯದಲ್ಲಿ ಬಿಡಿ ಬಹಳ ಅದು ತುಂಬಾ ನೆನಪು ನನಗೆ ಬಾಲ್ಯದಲ್ಲಿ ಬಹಳ ನೆನಪುಗಳಿದೆ. ಚಿಕ್ಕ ವಯಸ್ಸಲ್ಲಿ ಗೊತ್ತಿಲ್ಲ, ತುಂಬಾ ಚಿಕ್ಕ ವಯಸ್ಸು ಗೊತ್ತಿಲ್ಲ. ಈ 7, 6 years 7 years ಆದಾಗ ಸ್ವಲ್ಪ ನನಗೆ ಅದೊಂದು ಸ್ವಲ್ಪ ನೆನಪುಗಳಿದೆ.
ಓಕೆ, ನಿಮ್ಗೆ ಈ ಕಲಾ ಬದುಕಿಗೆ ಸೆಳೆತ ಹೇಗೆ ಶುರು ಆಯ್ತು? ಅಂದ್ರೆ ಯಾರು ನಿಮ್ಗೆ ಮೊದಲ ಅವಕಾಶವನ್ನ ಮಾಡಿಕೊಟ್ಟಿದ್ದು? ಹೇಗೆ ನೀವು ಅಲ್ಲಿ ಆ ಒಂದು ಕ್ಷೇತ್ರಕ್ಕೆ ಕಷ್ಟಪಟ್ಟಿದ್ದ ದಿನಗಳು ಹೆಂಗಿತ್ತು ಸರ್? ತಮ್ಮನ್ನ ಆಯ್ಕೆ ಮಾಡಿದ ಯಾರು, ತಮ್ಮ ಗುರುಗಳು ಯಾರು ಅಂತ ನೀವು ನೆನ್ಸ್ಕೊಳ್ಬಹುದು ಅಂತ?
ಹಾ ಸರ್, ನಾನು ಸ್ಕೂಲಲ್ಲಿ ಆಕ್ಟಿವಿಟೀಸ್ ಪೀರಿಯಡ್ ಬರೋದು.
ಓಕೆ.
ಆಕ್ಟಿವಿಟೀಸ್ ಅಲ್ಲಿ ಸಿನಿಮಾ ಹಾಡುಗಳು ಬರೋದಲ್ಲ, ಆಗ ಟೇಪ್ ರೆಕಾರ್ಡ್ ಇತ್ತು, ಈ ವಾಕ್ಮ್ಯಾನ್ ಇತ್ತು ಅವಾಗ. ಈ ಟೇಪ್ ರೆಕಾರ್ಡ್, ಇವಾಗ ಟೇಪ್ ರೆಕಾರ್ಡ್ಗಳಿಲ್ಲ.
ಹೌದು.
ಆ ಟೈಮಲ್ಲಿ ಏನ್ ಮಾಡ್ತಿದ್ದೆ, ಈ ಟೇಪ್ ರೆಕಾರ್ಡ್ಗಳು ಹಾಕೋದು, ಹಾಡು ಪ್ರಾಕ್ಟೀಸ್ ಮಾಡೋದು. ನನಗೊಂದು ಹುಚ್ಚಿತ್ತು ಅವಾಗ ಸ್ಕೂಲಲ್ಲೇನೆ. ಆಕ್ಟಿವಿಟೀಸ್ ಪೀರಿಯಡ್ ಬಂದ್ರೆ ಯಾರು ಸಿಂಗಿಂಗ್ ಅಂದ್ರೆ ರಪ್ಪನ್ ಕೈ ಎತ್ತಿದ್ದೆ ನಾನು. ನಾನು ಹಾಡ್ತೀನಿ, ಯಾಕಂದ್ರೆ ಓದು ಬರ ಗೊತ್ತಿಲ್ವಲ್ಲ. ಆಕ್ಟಿವಿಟೀಸ್ ಅಂದ್ರೆ ರಪ್ಪನ್ ಏನೇ ಆಗ್ಲಿ, ರನ್ನಿಂಗ್ ರೇಸು ಮತ್ತೊಂದು ಮಗದೊಂದು ಫಸ್ಟ್ ಇರ್ತಿದ್ದೆ ನಾನು ಸ್ಕೂಲಲ್ಲಿ. ಆವಾಗ ನಮ್ಮ ಟೀಚರ್ ಒಬ್ರು ನನ್ನ ನೋಡ್ಬಿಟ್ಟು ತುಂಬಾ ಚೆನ್ನಾಗಿ ಆಡ್ತೀಯಪ್ಪ, ಅವ್ರ ಮಗಳು ಬಂದು ಭರತನಾಟ್ಯಂ ಡ್ಯಾನ್ಸರ್, ನನ್ನ ಕ್ಲಾಸ್ಮೇಟ್, ತುಂಬಾ ಚೆನ್ನಾಗಿ ಆಡ್ತೀಯ ಕಣೋ ನೀನು, ಸಂಗೀತ ಕ್ಲಾಸಿಗೆ ಸೇರ್ಕೊಂಡ್ಬಿಡು ಅಂತಂದ್ರು.
ಓಕೆ.
ನನಗ್ ಸಂಗೀತ ಗಂಧ ಗಾಳಿ ಗೊತ್ತಿಲ್ವಲ್ಲ ಸರ್ ಅವಾಗ.
ಹೌದು.
ಸರಿ ಏನ್ ಮಾಡೋದು, ಸರಿ ನನ್ನ ದುಡ್ಡಿಲ್ಲ ಅವಾಗ, ಏನ್ ಮಾಡೋದು ಗೊತ್ತಿಲ್ಲ ಸರ್. ಕಾಸು ಬೇಕಲ್ಲ, ತಿಂಗಳು 300 ರೂಪಾಯಿ ಕಟ್ಟಬೇಕು ಸಂಗೀತ ಕ್ಲಾಸ್ಗೆ. ಅವರೇ ಪಾಪ ಕರ್ಕೊಂಡು ಹೋದ್ರು, ಸಂಗೀತ ಕ್ಲಾಸಿಗೆ ಸೇರಿಸಿದ್ರು. 2 ತಿಂಗಳು ಫೀಸ್ ಕಟ್ಟಿದ್ರು ನನಗೆ.
ಮೊದಲ ಗುರು
ಮೊದಲು ನಮ್ ಟೀಚರ್, ನೀನ್ ಸಂಗೀತ ಚೆನ್ನಾಗ್ ಹಾಡ್ತೀಯಪ್ಪ ಅಂತ 2 ತಿಂಗಳು ಫೀಸ್ ಕಟ್ಟಿದ್ರು. ಅದಾದ್ಮೇಲೆ ಸರ್ 3ನೇ ತಿಂಗಳಿಂದ ಫೀಸ್ ಕಟ್ಟಬೇಕಲ್ಲ, ನಮ್ಮ ಅಪ್ಪನ್ಗೆ ಹೋಗಿ ಕೇಳಿದ್ರೆ, ಏಯ್ ಅಂತ ಡಾಕ್ಟರ್ ರಾಜ್ಕುಮಾರ ಏನೋ ಆಗೋದ್ರು ಹೋಗ, ನೀನ್ ಯಾವ ಲೆಕ್ಕ ನಮ್ಮಪ್ಪ ಅವಾಗ. ನಮ್ ತಂದೆ ಅಂದ್ರೆ ಅವಾಗೆ ಭಯ, ಮಗ ಎಲ್ಲಿ ಹಾಳಾಗ್ಬಿಡ್ತಾನೋ, ಏ ನೀನ್ ಓದ್ಕೊಂಡು. ನಮ್ಮಪ್ಪ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸರ್, ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದು. ನಮ್ಮ ಅಪ್ಪನ್ಗೆ ಏನಂದ್ರೆ, ನಾವ್ 3 ಜನ ಅಣ್ಣ ತಮ್ಮಂದ್ರು, ಯಾರಾದ್ರೂ ಒಬ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ, ಈಗ ನಾನಾದ್ಮೇಲೆ ಮಕ್ಕಳು ಯಾರಾದ್ರೂ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಲಿ ಅನ್ನೋದು ಅವ್ರಿಗೆ ಆಸೆ.
ಓಕೆ.
ಯಾರು 3 ಜನನು ಉಲ್ಟಾ ಆಗೋಯ್ತೆಲ್ಲ. ಈ ಕಡೆ ನಾನ್ ಸಿನಿಮಾಗ್ ಬಂದ್ಬಿಟ್ಟೆ, ಅವರು ಸಾಫ್ಟ್ವೇರ್ ಕೊಟ್ಟೋದ್ರು. ಅಲ್ಲಿಂದ ಇದಾಯ್ತು ನನಗೆ. ಸೊ ಏನಪ್ಪಾ ಹಿಂಗಾಗೋಯ್ತು ಅಂತ.
ತಾವೇ ಚಿಕ್ಕವರ?
ನಾನ್ ಕೊನೆಯವನು.
ಓಕೆ, ಕೊನೆಯವ್ರು ಅಂದ್ಮೇಲೆ ಸ್ವಲ್ಪ ಟಾರ್ಗೆಟ್ ಇರ್ತದೆ, ಇವನ್ನಾದ್ರೂ ಅಟ್ಲೀಸ್ಟ್ ಬರ್ಬೇಕು ಅಂತ.
ನಿಜ ನಿಜ ನಿಜ. ಆತರ ಅವಾಗೆಲ್ಲ ನೆನ್ಪು ಮಾಡ್ಕೊಂಡ್ಬಿಟ್ರೆ ನಾನು. ಈ ಮ್ಯೂಸಿಕ್ ಫಸ್ಟ್ ಗುರುಗಳು ಬಂದು ನನಗೆ ವಾನಂದರಾವ್ ಅಂತ ನಾನು ಕಲಿತಿದ್ನಲ್ಲ 2 ತಿಂಗಳು. ಅದಾದ್ಮೇಲೆ ಸರ್ 3ನೇ ತಿಂಗಳಿಂದ ನನ್ನ ಫೀಸ್ ಕಟ್ಬೇಕು, ಏನ್ ಮಾಡೋದು ಗೊತ್ತಿಲ್ಲಲ್ಲ ಸರ್. ಸೊ ಅವಾಗ ಏನ್ ಮಾಡ್ತಿದ್ದೆ, ನನ್ನ ಫ್ರೆಂಡ್ ಒಬ್ಬ ಇದ್ದ, ಸ್ಕೂಲ್ ಫ್ರೆಂಡ್, ಮಗ ಹಿಂಗೆ ಫೀಸ್ ಕಟ್ಬೇಕು, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ. ಅವಾಗ ಅವ್ನು ಹೇಳ್ದ, ಸರಿ ಒಂದ್ ಕೆಲಸ ಮಾಡ್ತೀಯ ನೀನು? ಆಯ್ತು ಮಾಡ್ತೀನಿ. ಅಪ್ಪ ಪೇಪರ್ ಹಾಕಕ್ ಕರ್ಕೊಂಡು ಹೋದೆ ನನ್ನ. ಬೆಳಗ್ಗೆ ಒಂದ್ ಸೈಕಲ್ ಇತ್ತು ನನ್ನ ಹತ್ರ ಅವಾಗ, ನಮ್ಮ ಮಾವರು ಕೊಡ್ಸಿದ್ ಸೈಕಲ್. ಆ ಸೈಕಲ್ ಹೋಗೋದು, ಬ್ರಿಗೇಡ್ ಮಿಲಿಯಂಗೆಲ್ಲ ಪೇಪರ್ ಹಾಕೋದು.
ಇವಾಗ ಮಾವನ್ ತೋಪ್ ಅಂತ ಹೇಳಿ ಹೇಳಿದ್ರಿ, ಅದು ಬ್ರಿಗೇಡ್ ಮಿಲ್ಲಿ ನಾವು ಅಪಾರ್ಟ್ಮೆಂಟ್ಸ್ ಗಳಾಗಿದ್ದೆ. ಆ ಪೂರ್ತಿ ಪೇಪರ್ ಹಾಕ್ತಿದ್ದೆ ನಾನು. ತಿಂಗಳಿಗೆ 150 100 ರೂಪಾಯಿ ಏನೋ ಕೊಡೋರು. ಬೆಳಗಿನ ಜಾವ 7:30ಗೆ ತಿಂಗಳಿಗೆ 100 ರೂಪಾಯಿ ಕೊಟ್ಟು, ಜೊತೆಗೆ ಎವ್ರಿ ಡೇ ಇಡ್ಲಿ ಸಾಂಬಾರು ನಮ್ಮ ಓನರ್ ಕೊಡ್ಸೋರು. ಖುಷಿ ಅಂದ್ರೆ ಖುಷಿ ನಮ್ಗೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಏ, ನಮ್ಮ ಓನರ್ ಇಡ್ಲಿ ಸಾಂಬಾರ್ ಕೊಡ್ಸಿದ್ರಪ್ಪ, ನಮ್ಮ ಓನರ್ ಚಿತ್ರಾನ್ನ ಕೊಡ್ಸಿದ್ರು, ಬಹಳ ಖುಷಿ. ಒಂದ್ 100 ರೂಪಾಯಿ 200 ರೂಪಾಯಿ ಬರೋದು. ಜೊತೆಗೆ ಇನ್ 300 ರೂಪಾಯಿ ಬೇಕಲ್ಲ ನನಗೆ.
ಹ್ಮ್ ಹ್ಮ್
ಅವಾಗ ಏನ್ ಮಾಡ್ತಾ ಇದ್ದೆ, ಕೆಳಗಡೆ ಕರ್ಕೊಂಡೋದ ಅಂಡರ್ ಗ್ರೌಂಡ್ಗೆ, ಕಾರ್ ತೊಳಿಬೇಕು ಅಂದ. ಆ ಹಠ ಅವಾಗ ನನಗೆ, ಮ್ಯೂಸಿಕ್ ಕಲಿಬೇಕು, ಒಂದ್ ಸಾಧನೆ ಮಾಡ್ಬೇಕು, ಓದು ಬರ ಗೊತ್ತಿಲ್ಲ, ಏನಾದ್ರು ಮಾಡ್ಬೇಕಲ್ಲ. ಕಾರೆಲ್ಲ ವಾಶ್ ಮಾಡಿದ್ರೆ ಒಂದ್ 600 ರೂಪಾಯಿ ಕೊಡ್ತಾರೆ. ಅಂದ್ರೆ ಇಬ್ರಿಗೂ ಸೇರಿ.
ಹ್ಮ್ ಹ್ಮ್ ಹ್ಮ್
ಆ ದುಡ್ಡು ಎತ್ಕೊಂಡು ಫೀಸ್ ಕಟ್ತಾ ಇದ್ದೆ ನಾನು. ನಮ್ಮ ಅಪ್ಪನಿಗೂ ಗೊತ್ತಿಲ್ಲ, ನಮ್ಮ ಅಮ್ಮನಿಗೂ ಗೊತ್ತಿಲ್ಲ. 1.5 ವರ್ಷ ಕಲ್ತೆ ಸರ್.
ಬೇರೆ ಇಂಟರ್ವ್ಯೂನಲ್ಲಿ ಹೇಳಿದ್ರ ಇದು?
ಇಲ್ಲ, ಎಲ್ಲೂ ಹೇಳಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ನಮ್ಮೆಲ್ಲ ಎಕ್ಸ್ಕ್ಲೂಸಿವ್ ಆಗಿದ್ರೆ.
ಎಲ್ಲೂ ಹೇಳಿಲ್ಲ ಇದನ್ನ. ಆ ತರ ಕ್ವಶನ್ ನೀವು ಕೇಳಿದ್ರಲ್ಲ, ಅದು ಬಂದ್ಬಿಡ್ತು. ಆಮೇಲೆ ಹಂಗೆ ಕಂಟಿನ್ಯೂ ಮಾಡಿದೆ 1-1.5 ವರ್ಷ. ನಮ್ಮ ಗುರುಗಳ ಹತ್ರ, ಆನಂದ್ ರಾವ್ ಅಂತ ನಮ್ಮ ಗುರುಗಳು ಸರ್, ಬಹಳ ಚೆನ್ನಾಗಿ ಹೇಳ್ಕೊಡೋರು ಕ್ಲಾಸಿಕಲ್.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಕಲಿಯುವಾಗ ಸರಿ ಗ ಅಂತ ಹೇಳೋರು. ನನಗೆ ಏನಪ್ಪಾ ಇದು ಬೋರ್ ಆಗ್ತಾ ಇದೆ ನನಗೆ ಏನ್ ಸ್ಟಾರ್ಟಿಂಗು.
ಹ್ಮ್ ಹ್ಮ್
ಕಲಿತಾ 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 ಸರ್ ಇಂಟ್ರೆಸ್ಟ್ ಬಂದ್ಬಿಡ್ತು ಸರ್ ನನಗೆ. ಏನೋ ಮಾಡ್ಬೋದು ನಾನು ಇದ್ರಲ್ಲಿ, ಸಾಧನೆ ಮಾಡ್ಬೋದು, ಪಕ್ಕ ಏನೋ ಮಾಡ್ಬೋದು, ಓದು ಬರ ಅಂತ ನನ್ಗೆ ಬರಲ್ಲ, ಪಕ್ಕ ಇದ್ರಲ್ಲಿ ಏನಾದ್ರು ಮಾಡ್ಬೋದು ಅಂತ ಫಿಕ್ಸ್ ಆಗೋದೆ ನಾನು ಅವಾಗ. ಒಂದ್ 6 ತಿಂಗಳು ಸರ್, 6 ತಿಂಗಳಾದ್ಮೇಲೆ ನನಗೆ ಇಂಟ್ರೆಸ್ಟ್ ಬಂತು. ಆ ಸ್ವರಗಳು ಅದು ಇದು ಎಲ್ಲ ನನಗೆ ಇಂಟ್ರೆಸ್ಟ್ ಬಂದ್ಬಿಡ್ತು. ಅದಾದ್ಮೇಲೆ ಸರ್ ಸಾಧನಾ ಮ್ಯೂಸಿಕ್ ಸ್ಕೂಲ್ಗೆ ಹೋಗಿ ಸೇರ್ಕೊಂಡೆ, ಮಂಜುಳಾ ಗುರುರಾಜ್ ಅವರು. ಅಲ್ಲಿ 1.5 ವರ್ಷ ಕಲಿತೆ. ಅಲ್ಲೂ ಬಿಟ್ಟೆ. ಏನಕ್ಕೆ ಬಿಟ್ಟೆ ಅದ್ರ ರೀಸನ್ ಬೇರೆ ಇದೆ ಬಿಟ್ಟೆ. ಅಲ್ಲೂ ಬಿಟ್ಟೆ. ಆಮೇಲೆ ನನಗೆ ಒಳ್ಳೆ ಗುರುಗಳು ಸಿಕ್ಕಿದ್ರು, ವಿಷ್ಣು ರಾಮನ್ ಸರ್ ಅಂತ ಒಳ್ಳೆ ಗುರುಗಳು. ಅವರು ನನ್ನನ್ನ ಗುರ್ತಿಡಿದು, ಚೆನ್ನಾಗ್ ಆಡ್ತೀಯ ಕಣೋ ನೀನು ಅನ್ಬಿಟ್ಟು ಫಸ್ಟ್ ಸರ್ ಎದೆ ತುಂಬಿ ಹಾಡುವನು ಶೋ, ಅವರು ಜೂನಿಯರ್ SPB ಅಂತಾನೆ ಅವ್ರಿಗೆ ಹೆಸರು. SPB sir ಹಾಡಿಲ್ಲ ಅಂದ್ರೆ ಇವ್ರು ಹಾಡ್ತಿದ್ರು ಆ ಹಾಡುಗಳನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ನನ್ನ ಗುರ್ತಿಡಿದು ಅವ್ರ ಹತ್ರ ಕಲಿಯಕ್ ಹೋಗ್ತಿದ್ದೆ ಮನೆಯಲ್ಲಿ. ಸರ್, ಈ ತರ ಎದೆ ತುಂಬಿ ಹಾಡುವೇನು ಇದೆ, ಆಡಿಷನ್ ಇದೆ, ಪಾರ್ಟಿಸಿಪೇಟ್ ಮಾಡ್ಲಾ ಅಂದೆ. ಅವರೇ ಪಾಪ ಮನೆಗೆ ಕರೆದು ನನ್ನ ವಾಯ್ಸ್ ನ ರೆಕಾರ್ಡ್ ಮಾಡಿ ಎದೆ ತುಂಬಿ ಹಾಡುವೇನಿಗೆ ಅವರೇ ಕಳಿಸ್ಕೊಟ್ರು.
ಸೂಪರ್.
ಆಮೇಲೆ ಸೆಲೆಕ್ಟ್ ಆಯ್ತು, ಬನ್ನಿ ಅಂದ್ರು. ಹೋದೆ, ಹಾಡ್ದೆ ಸರ್ ಎದೆ ತುಂಬ. ಅದು ರಿಯಲ್ ರಿಯಾಲಿಟಿ ಶೋ ಅಂದ್ರೆ ಸರ್, ಎದೆ ಗತ್ತಾಗಿ ಹೇಳ್ಕೊಂಡ್ಬಿಡ್ತೀನಿ ನಾನು ಎದೆ ತುಂಬಿ ಹಾಡುವೆನು ಅಂತ. ಯಾಕಂದ್ರೆ ಇವಾಗಿನ ರಿಯಾಲಿಟಿ ಶೋಗೂ ಆಗಿನ ರಿಯಾಲಿಟಿ ಶೋಗೂ ಬಹಳ ವ್ಯತ್ಯಾಸ.
ಎಲ್ಲ ತುಂಬಾ ಜನ ಆಕ್ಚುಲಿ ಅದನ್ನ ವ್ಯೂವರ್ಸ್ ಒಪ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಯಾಕಂದ್ರೆ SPB ಅಂತ ಒಬ್ಬ ಲೆಜೆಂಡ್ ಅಲ್ಲಿ ಕೂತ್ಕೊಂಡಿರೋದು, ಆಮೇಲೆ ಅಲ್ಲಿ ಆ ಸ್ವರಗಳ ಬಗ್ಗೆ ಹೇಳ್ತಾ ಇದ್ದು, ಆಮೇಲೆ ಅನ್ವಾಂಟೆಡ್ ಥಿಂಗ್ಸ್ ಗಳು ಇರ್ತಾ ಇಲ್ಲ ರಿಯಾಲಿಟಿ ಶೋಗಳಲ್ಲಿ.
ಇಲ್ಲ, ಇಲ್ಲ, ಇಲ್ಲ.
ಸಂಗೀತಕ್ಕೆ ಏನ್ ಬೇಕೋ ಅಷ್ಟು ಮಾತ್ರ ಮಾಡ್ತಾ ಇದ್ದಾರೆ.
ರಿಯಲ್ ಟ್ಯಾಲೆಂಟ್ ಗೆ ಬೆಲೆ ಕೊಡೋರು ನಮ್ಗಲ್ಲಿ. ಚೆನ್ನಾಗಿ ಹಾಡಿದ್ರೆ ತುಂಬಾ ಚೆನ್ನಾಗಿ ಹಾಡ್ದೆ ಅಂತ ಅಂದ್ರು, ಚೆನ್ನಾಗಿ ಹಾಡ್ಲಿಲ್ಲ ಅಂದ್ರುನು ಸ್ವಲ್ಪ ಇಂಪ್ರೂವ್ ಮಾಡ್ಕೋ ಅಂದ್ರೆ ನಿಧಾನವಾಗಿ ಹೇಳೋರು ಅವರು, ಸ್ವಲ್ಪ ಇಂಪ್ರೂವ್ ಮಾಡ್ಕೋ ಹಂಗೆ. ಬಟ್ ಈಗೇನಂದ್ರೆ ಇವಾಗಿನ ಕಾಲ ಮಟ್ಟದಲ್ಲಿ TRP, ಅವ್ರಿಗೆ TRP ಬೇಕು, ಬೇರೆ ಏನು ಬೇಡ. ಕಲಾವಿದರನ್ನ ಏನು ಬೇಕಾದ್ರೂ ಮಾಡ್ಬಿಡ್ತಾರೆ. ರಿಯಲ್ ಟ್ಯಾಲೆಂಟ್ಗೆ ಮರ್ಯಾದೆ ಇಲ್ಲ ಇವತ್ತು. ನಮಗೆ ನಾವೇ ಬೆಳಿಬೇಕು ಸರ್. ಯಾರು ನಮ್ಮನ್ನ ಬೆಳೆಸಲ್ಲ, ನಮಗೆ ನಾವೇ ಬೆಳ್ಕೋಬೇಕು. ಬಾಪ್ಪ, ನಿನಗೆ ಬಂದು ಚಿನ್ನದ ಸ್ಪೂನ್ ಕೊಡ್ತೀನಿ, ಚಿನ್ನದ ತಟ್ಟೆ ಕೊಟ್ಟು ಊಟ ಮಾಡಿಸ್ತೀನಿ, ಯಾರು ಮಾಡಲ್ಲ ಅದೀಗ.